CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದು ಮುಖ್ಯಾಂಶಗಳು. ಪ್ರಯಾವಿ ಆಯುರ್ವೇದ ಕಾಲೇಜಿನಲ್ಲಿ ಯೋಗ ದಿನಾಚರಣೆ, ವಿದ್ಯಾರ್ಥಿಗಳಿಂದ ಸಾಮೂಹಿಕ ಯೋಗ. ಕಮಲಕ ಗ್ರಾಮ ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ, ತೆರಿಗೆ ಹಣ ಪಾವತಿ ಮಾಡಿರುವ ವಿಡಿಯೋ ಲಂಚದ ಬಣ್ಣ ಬಲಿಯಾಗಿದ್ದೆ ರಾಜ್ಕುಮಾರ್ ತಂಬಾಕಿ. ಯೋಗ ದಿನಕ್ಕೆ ಸೀಮಿತವಾಗದ ಪ್ರತಿನಿತ್ಯ ಎಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಸಚಿವ ಖಂಡ್ರೆ. ಹಾಗೂ ಸಿದ್ದರಾಮಯ್ಯ ಸ್ವಾಮಿಗೆ ರಾಜ್ಯಮಟ್ಟ ಪ್ರಶಸ್ತಿ, ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಸಮಸ್ಯೆ ಪ್ರಸ್ತಾಪ. ಪ್ರಯಾವಿ ಆಯುರ್ವೇದ ವೈದ್ಯಕೀಯ ಕಾಲೇಜಿನಲ್ಲಿ ಶನಿವಾರ 11ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಯಿತು. ಆಯುರ್ವೇದ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಕಾಲೇಜು ಮುಖ್ಯಸ್ಥರಾದ ಶ್ರೀಮತಿ ಅನುಪಮ ಮೇರಳಕರ್ ಸೇರಿದಂತೆ ಸಿಬ್ಬಂದಿಗಳು ಪಾಲ್ಗೊಂಡು ಸಾಮೂಹಿಕ ಯೋಗ ಮಾಡುವ ಮೂಲಕ ಯೋಗ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಿದರು.
5 times and left 5 times. Slowly.
ಪಾದಹಸ್ತಂ, ಅಶ್ವಸಂಚಾಲನಾಸನಂ, ದಂಡಾಸನ, ಸಮಸ್ಥಿತಿ, ಭುಜಂಗಂ, ಪರ್ವತಂ, ಪರ್ವತಂ, ಅಶ್ವಸಂಚ.
Hands okay. 4, 5, 6, just leave your hand. 7, 8. Okay. One more time. Now left. 5, 6. Now next asana is Tadasana. 3. Completely cover your both hands. 5, 6, 7. Completely backward bending. 4, 5, palm.
Trikonasana. It will enhance blood circulation and give strength to spine. 4, 5, 6. Right leg. 3. Slowly pranayama. It will boost your memory, and those are having migraine, it also subsides. At a time stretch. The vibration, it will cool your CNS. Repeat 10 times. 5 times from right nostril, 5 times from left nostril.
October 21, 2024ರಂದು ಹಕ್ಕು ಬದಲಾವಣೆಗಾಗಿ ಸಂಗಮೇಶ್ ಎನ್ನುವರು 15,000 ರೂಪಾಯಿ ತೆರಿಗೆ ಪಾವತಿಗೆ ನೀಡಿದ ಸನ್ನಿವೇಶವನ್ನು ವಿಡಿಯೋ ಮಾಡಿ ನನ್ನ ತೇಜಸ್ಸನ್ನು ಮಾಡಲಾಗಿದೆ ಎಂದು ಕಮಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಜ್ಕುಮಾರ್ ತಂಬಾಕಿ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದ ಕೆಲ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ತೆರಿಗೆಗಾಗಿ 14,772 ರೂಪಾಯಿ ಹಣ ಸಂಗಮೇಶ್ ನನಗೆ ನೀಡಿದರು. ಉಳಿದ ಹಣ ನಾನು ಮರಳಿ ಕೊಟ್ಟಿದ್ದೇನೆ. 8 ತಿಂಗಳ ಹಿಂದಿನ ವಿಡಿಯೋ ಈಗ ವೈರಲ್ ಮಾಡಿ ನನ್ನ ತೇಜೋವಧ ಮಾಡಲಾಗಿದೆ. ನಾನು ಲಂಚ ತೆಗೆದುಕೊಂಡಿದ್ದೇನೆ ಎಂಬುದು ಸತ್ಯಕ್ಕೆ ದೂರವಾದ ಮಾತು. ವಿಡಿಯೋ ಮಾಡಿರುವ ವ್ಯಕ್ತಿ ಕಾನೂನುಬಾಹಿರ ಕೆಲಸ ಮಾಡುವಂತಾಗಿದೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನಾನು ರಾಜ್ಕುಮಾರ್ ತಂಬಾಕೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಕಮಲ್ ನಗರ್. ಇಂದಿನ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷೆ ಶ್ರೀಮತಿ ಸುಶೀಲಾಬಾಯಿ ಸಜ್ಜನ್ ಅವರಿದ್ದಾರೆ, ಹಾಗೆ ಉಪಾಧ್ಯಕ್ಷರಿದ್ದಾರೆ, ಹಾಗೆ ಗ್ರಾಮ ಪಂಚಾಯತಿಯ ಸದಸ್ಯರು, ಈ ಕಡೆಯೂ ಸಹ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು,
ಹೆಸರು ಹೇಳ್ರಿ, ಎಲ್ಲರ ಹೆಸರು, ಉಪಾಧ್ಯಕ್ಷರ ಹೆಸರು.
ಅರ್ಚನಾ ಧನರಾಜ್ ಅಂಥೇಳಿ ಉಪಾಧ್ಯಕ್ಷರು, ಆಮೇಲೆ ವಿನೋದ್ ಅಂಥೇಳಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಗೆ ಸಂತೋಷ್ ಬಿರಾದರ್ ಗ್ರಾಮ ಪಂಚಾಯತ್ ಸದಸ್ಯರು, ಶಿವಕುಮಾರ್ ಚುಲ್ಪೆ ಗ್ರಾಮ ಪಂಚಾಯತ್ ಸದಸ್ಯರು, ಆಮೇಲೆ ಆ ಒಂದು ಆಪಾದಿತ ಏನು ವಿಡಿಯೋ ಇದೆ, ವಿಡಿಯೋದಲ್ಲಿರ್ತಕ್ಕಂಥ ಹಣವನ್ನು ಕೊಟ್ಟಿರ್ತಕ್ಕಂಥ ಸಂಗಮೇಶ್ ಅವರಿದ್ದಾರೆ, ಆಮೇಲೆ ರಾಜ್ಕುಮಾರ್ ಅಂಥೇಳಿ ಗ್ರಾಮ ಪಂಚಾಯತ್ ಸದಸ್ಯರು, ರಾಜ್ಕುಮಾರ್ ತಂಬಾಕೆ ಅಂತ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಕಮಲ್ ನಗರ್.
ರಾಜ್ಕುಮಾರ್, ಸಂಗಮೇಶ್, ಸಂಗಮೇಶ್,
ಆತ್ಮೀಯರೇ, ರಾಜ್ಕುಮಾರ್ ತಂಬಾಕೆ, ಸಂಗಮೇಶ್ ಅಂತಿದ್ದಾರೆ.
ಸಂಗಮೇಶ್.
ಇಲ್ಲ, ಈ
ಇಲ್ಲ ರೀ ಸರ್, ಆ ವಿಡಿಯೋದಾಗೇನು ರೊಕ್ಕ ಕೊಟ್ಟಾರಲ್ಲ, ಅದು ಅವ್ರು.
ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ದಿನಾಂಕ 16/6/2025ರಂದು ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದಿನಾಂಕ 6/6/2025ರಂದು ನಮ್ಮ ಕಮಲ್ ನಗರ್ ಪಕ್ಕದ ಸಾವಳಿ ಗ್ರಾಮದವರಾಗಿರ್ತಕ್ಕಂತಹ ದಿಲೀಪ್ ಮುದಾಳೆ ಅವರು ನನ್ನ ವಿರುದ್ಧ ಮಾನ್ಯ ಲೋಕಾಯುಕ್ತ ಹಾಗೂ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಕಚೇರಿಯಲ್ಲಿ ದೂರೊಂದನ್ನು ನೀಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಒಂದು ದೂರಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಲೋಕಾಯುಕ್ತರು ಹಾಗೂ ಇಲಾಖೆಯ ಒಂದು ವಿಚಾರಣೆ ನಡೆದು ಸತ್ಯಾಸತ್ಯತೆ ಏನೆಂಬುದನ್ನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಮೊದಲಿಗೆ ದೂರುದಾರರ ಹಿನ್ನೆಲೆಯನ್ನು ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ, ಈಗ ನೀವು ತನಿಖೆ ಮುಂದೆ ಗೊತ್ತಾಗ್ತದೆ ಅಂತ ಹೇಳ್ತೀರ ಅಂದ್ಮೇಲೆ ಮತ್ತೆ ಪ್ರೆಸ್ ಮೀಟ್ ಯಾಕೆ ಮಾಡ್ತಾ ಇದ್ದೀರಿ?
ಈ ನಮ್ಮ ವಿರುದ್ಧ ಏನು ಆರೋಪ ಬಂದಿದೆ, ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ.
ಅಲ್ಲ, ಈಗ ನಿಮ್ಮ ವಿರುದ್ಧ ಆರೋಪದ ಏನು ತನಿಖೆ ನಡೀತಾ ಇದೆ ಈಗ, ಹೌದಾ?
ಹೌದೌದು,
ಆ ತನಿಖೆ ಮೇಲೆ ನಂಬಿಕೆ ಅದನೋ ಇಲ್ಲೋ?
ಇದೆ ಇದೆ ನಮಗೆ.
ಇದೇ ಆದ್ಮೇಲೆ ಪ್ರೆಸ್ ಮೀಟ್ ಮಾಡ್ತೀರಾ?
ಇಲ್ಲ, ಈಗ ನಮ್ಮ ವಿರುದ್ಧ ಏನು ಅಪಪ್ರಚಾರ ಮಾಡಿ ವಿಡಿಯೋ ಆಗಲಿ ಇದಾಗಲಿ ಅವ್ರೇನು ಮಾಡಿದ್ದಾರೆ ಅದಕ್ಕೆ ಅಷ್ಟೇ ಸ್ಪಷ್ಟೀಕರಣ ಕೊಡ್ತಾ ಇದ್ವಿ.
ಸ್ಪಷ್ಟೀಕರಣ ನೀವು
ದೂರುದಾರರ ಹಿನ್ನೆಲೆಯನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವರು ಮೊದಲಿನಿಂದಲೂ ಸಾಮಾಜಿಕ ಹೋರಾಟಗಾರ ಅಂತಕ್ಕಂಥ ಒಂದು ಸುಳ್ಳು ಲೇಬಲನ್ನು ಅಂಟಿಸ್ಕೊಂಡು ಹಲವಾರು ಪಂಚಾಯಿತಿಗಳಲ್ಲಿ ಇದೇ ಒಂದು ಕಾರ್ಯವನ್ನು ಮಾಡ್ಕೊಂಡು ಬಂದಿರ್ತಾರೆ. ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಮತ್ತೆ ಒಂದು ರೀತಿ ನೇರವಾಗಿ ಹೇಳ್ಬೋದು ಅವರೊಬ್ಬ ಬ್ರೋಕರ್ ಥರ ಕೆಲಸ ಮಾಡ್ತಕ್ಕಂಥದ್ದು. ನಮ್ಮಲ್ಲೂ ಸುಮಾರು 2 ವರ್ಷಗಳಿಂದ ಅವರು ನಿರಂತರ ನಮ್ಮ ಕಚೇರಿಗೆ ಬರ್ತಾ ಇರ್ತಾರೆ. ಈಗ ಮೊನ್ನೆ ಆಗಿರ್ತಕ್ಕಂಥ ಒಂದು ಘಟನೆಯ ಹಿನ್ನೆಲೆ ಏನಪ್ಪಾ ಅಂದ್ರೆ, ಅವರೊಂದು ಲೇಔಟನ್ನು ನಮ್ಮ ಗ್ರಾಮ ಪಂಚಾಯತಿಗೆ ನೋಂದಣಿ ಮಾಡ್ಲಿಕ್ಕೆ ಸಲ್ಲಿಸಿದ್ರು. ಆ ಲೇಔಟ್ನ ಮೂಲ ಮಾಲೀಕರು ಬೇರೆಯವರೇ. ನಾನು ಅದನ್ನು ಪ್ರಶ್ನೆ ಮಾಡಿದೆ, ಲೇಔಟ್ನ ಮೂಲ ಮಾಲೀಕರು ಬರ್ಬೇಕು, ಅರ್ಜಿದಾರರು ಬರ್ಬೇಕಂದಾಗ ಇಲ್ಲ, ಅವರಿಗೆ ಅನಾರೋಗ್ಯದ ಸಮಸ್ಯೆ ಇದೆ, ಬರ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ರಿಕ್ವೆಸ್ಟ್ ಮಾಡಿದಾಗ ಆಯಿತು, ಅವ್ರು ಸಹಿ ಇದ್ರೆ ನೋಡೋಣ ಅಂತಕ್ಕಂಥ ರೀತಿಯಲ್ಲಿ ಅದನ್ನು ತಗೊಂಡು ಪ್ರೊಸೀಡ್ ಮಾಡಿ ಅಲ್ಲಿ ಅವರಿಗೆ ನಾನೇನು ನಿಯಮಾವಳಿ ಪ್ರಕಾರ ಯಾವುದೇ ಒಂದು ಹೊಸ ಲೇಔಟ್ ಆದಾಗ ಲೇಔಟ್ನಲ್ಲಿರ್ತಕ್ಕಂಥ CA site ಮತ್ತು ಪಾರ್ಕ್ ನಿವೇಶನಗಳು ಮೊದಲಿಗೆ ಗ್ರಾಮ ಪಂಚಾಯತಿಗೆ ನೋಂದಣಿ ಮಾಡಿಕೊಡ್ಬೇಕು. ಅದನ್ನೇ ಅವ್ರಿಗೆ ನಾನು ಹೇಳಿದ್ದೆ. ಹೇಳಿದಾಗ ಅವರು ನೇರವಾಗಿ ಇದು ಏನು ಹೊಸ ರೂಲ್ಸ್ ಹೇಳ್ತಾ ಇದ್ದೀರಿ, ಇಲ್ಲಿ ತನಕ ನನಗೆ ಯಾರೂ ಹೇಳಿದ್ದಿಲ್ಲ, ನೀವು ಬೇಕಂತ ನಮಗೆ ಸತಾಯಿಸ್ತಾ ಇದ್ದೀರಿ ಅಂತಕ್ಕಂಥ ನಿಟ್ಟಿನಲ್ಲಿ ಮಾತಾಡಿ ನಮ್ಮ ಜೊತೆ ವಾಗ್ವಾದ ಮಾಡಿದರು. ಅದಾದಮೇಲೆ ಹೋದರು. ಮತ್ತೆ ಸ್ವಲ್ಪ ದಿವಸ ಆದಮೇಲೆ ಅದರಲ್ಲಿರ್ತಕ್ಕಂಥ ಇತರ ನಿವೇಶನಗಳ ಒಂದು ದಾಖಲೆಗಳನ್ನು ಕೊಡ್ರಿ ಅಂದಾಗ ಆವಾಗಲೂ ಸಹ ನಾನು ಅಷ್ಟೇ ನಯವಾಗಿ ಇಲ್ಲ ಬರೋದಿಲ್ಲ, ಮೊದಲು CA site ಮತ್ತು ಪಾರ್ಕ್ ಜಾಗಗಳನ್ನು ಗ್ರಾಮ ಪಂಚಾಯತಿಗೆ ನೋಂದಣಿ ಮಾಡಿಕೊಡ್ರಿ, ತದನಂತರ ಇದು ಮಾಡ್ತೀನಿ ಅಂದಾಗ ಅದೇ ರೀತಿ ವಾಪಸ್ ಹೋಗ್ರಿ, ನಿಮ್ಮನ್ನು ನೋಡ್ಕೋತೀನಿ ಅಂತ ಹೇಳಿ ಅವರು ಅಲ್ಲಿಂದ ಹೋದರು. ಹೋದಾದ ನಂತರ ಈ ಒಂದು ದೂರು ಕೊಡೋದು ಮತ್ತು ವಿಡಿಯೋವನ್ನು ಮಾಧ್ಯಮಗಳ ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಮಾಡಿದ್ದಾರೆ.
ಇನ್ನು ಆ ಒಂದು ವಿಡಿಯೋ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಆ ವಿಡಿಯೋದಲ್ಲಿರ್ತಕ್ಕಂಥ ವ್ಯಕ್ತಿಯವರು ಸಂಗಮೇಶ್ ಅನ್ನೋರು ನಮ್ಮಲ್ಲಿ ಅವರ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಕ್ಕು ಬದಲಾವಣೆಗಾಗಿ ಅರ್ಜಿಯನ್ನು ಹಾಕಿದ್ರು. ಆ ಅರ್ಜಿಯನ್ನು ಸ್ವೀಕಾರ ಮಾಡಿ ಆನ್ಲೈನಲ್ಲಿ ನೋಟಿಸ್ ಜನರೇಟ್ ಮಾಡಿ ಅವರಿಗೆ ಆ ಒಂದು ಕಾರ್ಯವನ್ನು ನಾವು ಮಾಡಿಕೊಟ್ಟಿರ್ತೀವಿ. ದಿನಾಂಕ 21 ಅಕ್ಟೋಬರ್ 2024ನೇ ದಿನದಂದು ಅವ್ರು ನಮ್ಮಲ್ಲಿ ಬಂದಿದ್ದರು. ನಿಮ್ಮ ಕೆಲಸ ಆಗಿದೆ ಬರ್ರಿ ತಗೊಂಡು ಹೋಗ್ರಿ ಅಂತ ದಾಖಲೆಗಳಂತಂದಾಗ ಬಂದಿದ್ದರು. ಬಂದು ಆ ಒಂದು ಆಸ್ತಿ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಇಂತಿಷ್ಟು ಮೊತ್ತವನ್ನು ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತಂದಾಗ ಆಯ್ತು ಅಂತ ಹೇಳಿ ಅವರು ಆ ಹಣವನ್ನು ಕೊಟ್ಟರು. ಹಣ ಕೊಟ್ಟಿದ್ದು ನಿಜ, ತೆಗೆದುಕೊಂಡಿದ್ದು ನಿಜ. ಹಣ ಇಲ್ಲ ಇಲ್ಲ ಇಲ್ಲ, ತೆರಿಗೆ ಹಣ, ತೆರಿಗೆ ಹಣ ಅಂತೇಳಿ ಅವರು ನನಗೆ 1500 ರೂಪಾಯಿ 30 ನೋಟುಗಳು 15,000 ಮೊತ್ತ ಕೊಟ್ಟಿದ್ದರು. ಅದರಲ್ಲಿ ನಾನು 14,772 ರೂಪಾಯಿ ನಮ್ಮದು ಪಾವತಿ ಆಯಿತು. ಅಷ್ಟು ಅವ್ರಿಗೆ ಪಾವತಿ ಕೊಟ್ಟು ಮಿಕ್ಕಿರ್ತಕ್ಕಂಥ ಚಿಲ್ಲರೆ ಹಣವನ್ನು ಅವರಿಗೆ ದಾಖಲೆಗಳ ಜೊತೆ ಕೊಟ್ಟು ಕಳಿಸಿದ್ವಿ. ಇದ್ದಾರೆ. ಇದು ಪೂರ್ಣಗೊಂಡ ನಂತರ ಕೊನೆಗೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ, ದಯಮಾಡಿ. ಇದು ಈ ಘಟನೆ ಆಗಿ ಸುಮಾರು 8 ತಿಂಗಳಾಯಿತು. ಈ ಒಂದು ವಿಡಿಯೋ ಅವರು ರೆಕಾರ್ಡ್ ಮಾಡಿಕೊಂಡಿರ್ತಕ್ಕಂಥ ಘಟನೆ 8 ತಿಂಗಳು. 8 ತಿಂಗಳು ಆದ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು.
ಬೀದರ್ ನಗರದ ಕೋಟೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಶನಿವಾರ ಆಯೋಜಿಸಲಾದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನು ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸಿದರು.
ಸರಿ, ಆನಂದ್ ಸರ್. ಈ ಎದುರುಗಡೆ ಇರೋರು ಎರಡೆರಡು ಡಿಸ್ಟೆನ್ಸ್ ಅಲ್ಲಿ ಇರಬೇಕು. ಇನ್ನೊಂದು ಸ್ಟೆಪ್ ಮಾಡ್ತಾರೆ, ಇನ್ನೊಂದು ಸ್ಟೆಪ್ ಮಾಡಿ ಸ್ವಲ್ಪ ಮುಂದೆ ಬನ್ನಿ. ಕೈಗೆ ನಿಂತ್ಕೊಳ್ತೇನೆ, ಹಿಂದೆ ಲೈನ್ ಕವರ್ ಮಾಡ್ಕೋಬೇಕು. ಜೋರಾದ ಚಪ್ಪಳೆ ಬರಬೇಕು. ಈ ರೀತಿ ಸಚಿವರ ಮುಖಾಂತರ ಯೋಗದ ಒಂದು ಚಾಲನೆ ಕೊಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ನಿಮ್ಮ ಈ ಒಂದು ಚಪ್ಪಾಳೆ ಎಲ್ಲ ಯೋಗಕ್ಕೆ ಒಂದು.
ಆತ್ಮೀಯ ಬಂಧುಗಳೇ, ಸಸಿಗೆ ನೀರಿಡುವುದರ ಮೂಲಕ ಯೋಗ ಸಂಗಮ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಈಶ್ವರ್ ಬಿ ಖಂಡ್ರೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇದೀಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸನ್ಮಾನ್ಯ ಸಚಿವರು ಮಾತನಾಡಲು ವಿನಂತಿಸಿಕೊಳ್ತೇನೆ.
ಎಲ್ರಿಗೆ ನಮಸ್ಕಾರಗಳು.
यह अर्धहलासन की पूर्ण स्थिति है। इस अवस्था में शरीर की स्थिति नितंब से कंधे तक सीधी होनी चाहिए। धीरे धीरे अपने पैरों को वापस जमीन पर लाएं। ध्यान रहे, वापसी की स्थिति में सिर जमीन से ऊपर ना उठे।
श्वास छोड़ते डाउन करके
यह आसन गहरे तनाव से ग्रस्त व्यक्तियों के लिए अत्यंत लाभदायक है, पर साथ इस आसन को नहीं करना चाहिए। पवन मुक्त आसन। दोनों घुटने मोड़ें तथा जांघों को छाती के पास लाएं। उंगलियों को आपस में जकड़ लें और घुटनों के नीचे पिंडलियों को अच्छी तरह पकड़ लें।
Both leg hold है।
सिर तथा कंधे उठाएं और घुटनों को थोड़ी से छूने का प्रयास करें।
Hold the both hands, take the chin on the knees.
यह पवन मुक्त आसन है। यह कब्ज दूर करता है। फिर एक गहरी सांस लें, धीरे धीरे बाहर निकालें और विश्राम लें।
Take a breath.
इस प्रक्रिया को 30 बार करें। यह कपालभाति का आरामदायक आसन में बैठ जाएं। अंजलि मुद्रा अथवा ज्ञान मुद्रा की अवस्था में अपने हाथों को घुटनों पर रख लें। जीभ को किनारों से मोड़कर ट्यूब की आकृति जैसा बना लें। इस ट्यूब नुमा जीभ से सांस लेते हुए जितना हो सके वायु को फेफड़ों में भरें और मुंह बंद कर लें और दोनों नासिका रंध्रों से धीरे धीरे श्वास छोड़ें। शीतली प्राणायाम रक्त को शुद्ध करता है। यह शरीर में शीतलता प्रदान करता है।
और एक बार लीजिए जीभ से
उच्च रक्तचाप वाले व्यक्तियों के लिए यह विशेष लाभप्रद है।
श्वास छोड़िए नाक से,
यह भूख और प्यास का शमन करता है।
और एक बार श्वास लीजिए
कफ और पित्त के कारण होने वाली अपच और अन्य वृद्धियों को दूर करता है।
नाक से छोड़िए,
यह त्वचा और नेत्र के लिए लाभदायक है।
और एक बार लीजिए श्वास,
ठंड, कफ अथवा तुंडिका शोथ अर्थात टॉन्सिलाइटिस के मरीजों को यह प्राणायाम नहीं करना चाहिए। ये अनिद्रा की अच्छी दवा है। इसे तनाव संबंधी विकारों को दूर करने में बहुत कारगर पाया गया है।
और एक बार श्वास लीजिए।
अब भ्रामरी को षण्मुखी मुद्रा में करें।
अभी षण्मुखी मुद्रा में दोनों थम्स क्या करना है,
अपने कानों को अंगूठों से बंद कर लें। अब तर्जनी को अपनी आंख पर, मध्यमा को नासापुटों पर तथा अनामिका और कनिष्ठिका उंगलियों को अपने होठों पर रखें।
दोनों आई उसके ऊपर दो आपकी रख लेना है।
अपनी नाक खोलें और दोनों छिद्रों से श्वास भीतर लें।
श्वास लीजिए,
नियंत्रित गति से धीरे धीरे भौरे की भुनभुन सी आवाज करते हुए श्वास छोड़ें।
सांस, श्वास लीजिए, ठीक है, ब्रीथ।
यह एकाग्रता और ध्यान के प्रारंभ के लिए तैयारी करने का प्राणायाम है। ध्यान। आइए अब ध्यान के लिए तैयार हों।
लास्ट सारे लोग आयुर्वेदिक मेडिकल कॉलेज
ध्यान एक निरंतर चिंतन की प्रक्रिया है।
सारे लोग ज्वाइन करिए। क्लोज your eyes, ध्यान की पे आइए, आंखें बंद करिए,
ध्यान की किसी भी मुद्रा में बैठें।
आंखें बंद करिए। ध्यान की अवस्था में 2 से 3 मिनट।
अपने मेरुदंड आरामदायक स्थिति में सीधा रखें। ज्ञान मुद्रा ग्रहण करें। अपनी हथेलियों को जांघों पर ऊपर की तरफ को रखें। भुजाएं।
ललाटचर्वरज्वलद्धनञ्जयस्फुरत्प्रभाविपीतपञ्चसायकं नमद्विलिम्बनायकं सुधामयूखरेखया विराजमानशेखरं महाकपालि संदधे शिरोजटारमस्थिता। करालफालपट्टिका दगद्धगद्धगज्ज्वलद्धनञ्जयाहुतीकृत प्रचण्ड पञ्चसायके धराधरेन्द्रनन्दिनी कुचाग्रचित्रपत्रकार कल्पनैकशिल्पिनी त्रिलोचनी रतिर्मम। नवीनमेघमण्डली निरुद्धदुर्धरस्फुरद्भूभूनिषीदिनी धमप्रबन्धबद्धकन्द।
ಆರೋಗ್ಯವೇ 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 ಆರೋಗ್ಯ ಇದ್ರೆ ಎಲ್ಲ, ಆರೋಗ್ಯನೇ ಇಲ್ಲ.
सारे लोग सर्वे भवन्तु सुखिनः, सर्वे सन्तु निरामया, सर्वे।
ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷ ಹಿರಿಯ ಪತ್ರಕರ್ತ ಸಿದ್ದರಾಮಯ್ಯ ಸ್ವಾಮಿ ಅವರ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಸಂಘ ಜಾಗೃತಿ ಸಂಘದ ರಾಜ್ಯ ಮಟ್ಟ ಪ್ರಶಸ್ತಿ ಭಾಜನರಾಗಿದ್ದಾರೆ. ಕೃಷಿ, ಸಾಮಾಜಿಕ ಸೇರಿದಂತೆ ವಿವಿಧ ಕ್ಷೇತ್ರಗಳ ಸೇವೆ ಕೊಡುಗೆಯನ್ನು ಪರಿಗಣಿಸಿ ಈ ಪ್ರತಿಷ್ಠಿತ ಪ್ರಶಸ್ತಿ ನೀಡಲಾಗಿದೆ.
ಹಾಗೂ ಪೂಜ್ಯ ಸ್ವಾಮೀಜಿಯವರೇ, ನನ್ನ ಈ ಒಂದು ಕಾರ್ಯಕ್ರಮ ನೋಡಿ ನನಗೆ ತುಂಬ ಸಂತೋಷ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆಯಿಂದ, ನಮ್ಮ ಬೀದರ್ ಜಿಲ್ಲೆಯಲ್ಲಿ 5 ಸಹಕಾರ ಸಕ್ಕರೆ ಕಾರ್ಖಾನೆ ಇವೆ. ಒಂದು ಸಹಕಾರ ಸಕ್ಕರೆ ಕಾರ್ಖಾನೆ ಮುಚ್ಚಿದೆ, ಇನ್ನು 2 ಮುಚ್ಚತಕ್ಕಂಥ ಸ್ಥಿತಿಯಲ್ಲಿವೆ. ಅದಕ್ಕೆ ತಮ್ಮನ್ನು ಸನ್ಮಾನ್ಯ ಸಂತೋಷ್ ಹೆಗಡೆ ಮತ್ತು ಸ್ವಾಮೀಜಿಯವರನ್ನು ಕರ್ಕೊಂಡು ಬೀದರ್ನಲ್ಲಿ ನಮ್ಮ ರೈತರ ಫ್ಯಾಕ್ಟ್ರಿಯನ್ನು ಮುಳುಗದ ಸ್ಥಾನದಾಗವ ಹೆಂಗಾರ ಮಾಡಿ ಆ ಫ್ಯಾಕ್ಟ್ರಿ ಉಳಿಸ್ಬೇಕಂತ ಹೇಳಿ ನಾ ಬೀದರ್ ಬಂದು ಕಾರ್ಯಕ್ರಮ ಮಾಡ್ಬೇಕಂದೀನಿ. ಅದಕ್ಕೆ ತಾವು ಇಬ್ಬರು ದಯಮಾಡಿ ಬೀದರ್ಗೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ನಾ ಕಳಕಳಿ ಮನವಿ ಮಾಡ್ಕೊತೀನಿ.